ಹಲೋ my dear friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಮೊದಲಿಗೆ ಈ ಸ ಬೇಸಿಗೆಗೆ ತಂಪಾಗಲಿಕ್ಕೆ ತಂಪಾದ ಆಹಾರನೇ ಬೇಕು ಅಂತ ಅನಿಸುತ್ತೆ ಜೀವಕ್ಕೆ. ಅದಕ್ಕೆ ಸಿಂಪಲ್ಲಾಗಿ ಒಂದು ಬುತ್ತಿ ಮಾಡ್ತಾಯಿದ್ದೀನಿ ನೋಡಿ. ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇದರಿಂದ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಮೆಣಸು ಒಂದು ಟೀ ಸ್ಪೂನು, ಒಂದು ಎರಡೂವರೆ ಇಂಚು ಮೂರು ಇಂಚು ಹಸಿ ಶುಂಠಿ, ಒಂದು ನಾಲ್ಕು ಗಡ್ಡೆ ಚಿಕ್ಕ ಚಿಕ್ಕದು ಬೆಳ್ಳುಳ್ಳಿ, ಇದನ್ನು ಸಿಪ್ಪೆ ತಗೊಂಡು ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು, ಹಸಿಮೆಣಸಿನ್ಕಾಯಿ, ಸಾಸಿವೆ ಸಾಸಿವೆ ಇದಕ್ಕೆ ಜೀರಿಗೆ ಒಗ್ಗರಣೆ ಹಾಕಲ್ಲ. ಇಷ್ಟು ಸಾಮಾನು ಇದು ಬುತ್ತಿಗೆ. ಮೊದಲಿಗೆ ಮಿಕ್ಸಿಗೆ ಹಾಕೋಣ. ಏನು ಹಾಕೋಣ ಅಂತ ತೋರಿಸ್ತೀನಿ ನಿಮಗೆ. ಮೊದಲಿಗೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಕಾಳು ಮೆಣಸು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಬರಬೇಕು. ಈಗ ಪೇಸ್ಟ್ ಮಾಡ್ಕೊಂಬರ್ತೀನಿ. ಇವರೇನಪ್ಪ ಬುತ್ತಿಗೆ ಮೊಸರೇ ತೋರಿಸಿಲ್ಲ ಅಂತ ಅನ್ಕೋತಾ ಇದ್ದೀರಾ? ಇಲ್ಲಿ ಮೊಸರಿದೆ, ಹಾಲು ಸ್ವಲ್ಪ ಬಿಸಿ ಇದೆ, ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೀನಿ. ಹಾಕುವಾಗ ಅದನ್ನು ತೋರಿಸ್ತೀನಿ. ಒಂದು ಬೌಲು ಚೆನ್ನಾಗಿರೋ ಅಂತ ಮೊಸರು ತೊಗೊಂಡಿದ್ದೀನಿ, ಅಂದರೆ ನಂದಿನಿ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಮನೇಲಿ ಹೆಪ್ಪಾಕಿದ ಮೊಸರಾದರೂ ನಡೆಯುತ್ತೆ. ಇದಕ್ಕೆ ಒಂದು ಬೌಲ್ ಮೊಸರು, ಒಂದು ಬೌಲು ಹಾಲು, ಇದಿಷ್ಟನ್ನು ಅನ್ನಕ್ಕೆ ಹಾಕಬೇಕು. ಈಗ ಅಕ್ಕಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ತೀನಿ. ಈಗ ಅನ್ನ ಮಾಡ್ಕೊಳ್ಳೋಣ. ಈಗ ಬುತ್ತಿಗೆ ಸಿಂಪಲ್ಲಾಗಿ ಒಂದು ಒಗ್ಗರಣೆ ಕೊಡೋಣ. ಸಾಸ್ ಸಾಸಿವೆ ಹಾಕಿದ್ದೀನಿ. ಇದು ಚಟಪಟ ಸಿಡಿದ ಮೇಲೆ ಕರಿಬೇವು, ಸ್ವಲ್ಪ ರುಚಿಗೆ ಹಸಿಮೆಣಸಿನ್ಕಾಯಿ.
ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಬಾಣಲಿಗೆ ಒಂದು ಕಡಾಯಿಗೆ ಅನ್ನ ಹಾಕ್ಕೊತೀನಿ. ಈಗ ಅನ್ನನ ಮ್ಯಾಶ್ ಮಾಡ್ಕೊಳ್ಳೋಣ. ಸ್ವಲ್ಪ ಮ್ಯಾಶ್ ಮಾಡಿದ್ರೇ ಅದು ಚೆನ್ನಾಗಾಗೋದು, ಹೊಂದ್ಕೊಳ್ಳುತ್ತೆ. ಈಗ ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಆಮೇಲೆ ಹಾಕೋಣ ಲಾಸ್ಟಿಗೆ. ಈಗ ಒಂದು ಬೌಲ್ ಮೊಸರು ಹಾಕ್ತಾಯಿದ್ದೀನಿ, ಒಂದು ಗ್ಲಾಸ್ ಹಾಲು ಹಾಕ್ತಾಯಿದ್ದೀನಿ. ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಳನ್ನ ಪೇಸ್ಟ್ ಮಾಡಿಕೊಂಡು ಈ ಥರ ಸ್ವಲ್ಪ ನೀರು ಹಾಕಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕೋಣ. ಈಗ ಇದನ್ನು ಕಲಸೋಣ. ಈ ಥರ ಇದು ಸ್ಪೂನಲ್ಲಿ ಕಲಸಿದರೆ ಸರಿ ಹೋಗಲ್ಲ, ಕೈಯಿಂದಾನೇ ಕಲಿಸ್ಬೇಕು, ಎಲ್ಲದಕ್ಕೂ ಹೊಂದ್ಕೋಬೇಕಲ್ಲ. ಉಪ್ಪನ್ನು ರುಚಿ ನೋಡಿ ಹಾಕ್ಬೋದು. ಇದು ಸೆಟ್ ಆಗಲಿಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಡೋಣ. ಆಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಇದನ್ನು ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆ ಏನಾದರೂ ಕಟ್ಬೋದು, ಅಥವಾ ಬೌಲಲ್ಲಿ ಹಾಕೊಂಡಾದ್ರೂ ತಿನ್ಬೋದು. ನಮ್ಮ ನಮ್ಮ ಅನುಕೂಲ ಅದು. ಬುತ್ತಿ ಕಟ್ಟಿದರೆ ಚೆನ್ನಾಗಿದೆ, ಜೊತೆ ಚಟ್ನಿ ಪುಡಿ, ಮೊಸರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಬುತ್ತಿ ರೆಡಿಯಾಗಿದೆ. ಬುತ್ತಿ ಜೊತೆ ಮೊಸರು ಮೆಣಸಿನ್ಕಾಯಿ, ಶೇಂಗಾ ಚಟ್ನಿ ಪುಡಿ, ಕುರೆ ಚಟ್ನಿ ಪುಡಿ ಇದಿಷ್ಟು ಜೊತೆಯಾಗಿದ್ಬಿಟ್ರೆ ಊಟ ಭಾಳ ಚೆನ್ನಾಗಿರುತ್ತೆ. ಬುತ್ತಿ ಊಟ ಬೇಸಿ ಬೇಸಿಗೆಗೆ ಬಹಳ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ತಂಪು ಸಹಿತ. ಹಾಲು ಮೊಸರು ಎಲ್ಲ ಇರೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದಾಗತ್ತೆ. ಇದರಿಂದ ಮನಸ್ಸಿಗೂ ಭಾಳ ಹಿತ ಆಗುತ್ತೆ. ಮೊಸರನ್ನ ಯಾರಿಗೆ ಬೇಡ ಹೇಳ್ರಿ, ಮೊಸರು ಬುತ್ತಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.